Alexander is a great ಎಂಬುದಾಗಿ ಆತನು ಹೇಳಿದಂತ ಮಾತು ಇತಿಹಾಸ ಪ್ರಸಿದ್ಧ. ಏನೆಂಬುದಾಗಿ ಹೇಳಿದನು ಗೊತ್ತಾ ಆತನು? ನನ್ನ ಸಾವಲ್ಲಿ ಏನು ಮೂರು ಕಾರ್ಯ ಇರಬೇಕು, ಏನು ಗೊತ್ತಾ? ಒಂದನೇ ಕಾರ್ಯ, ನನ್ನ ಶವ ಪೆಟ್ಟಿಗೆಯನ್ನು ಈ ಪ್ರಪಂಚದಲ್ಲಿರುವ ಪ್ರಸಿದ್ಧವಾದ ವೈದ್ಯರು ಹೊರಬೇಕು. ಎರಡನೇ ಆಸೆ, ನಾನು ಸಂಪಾದನೆ ಮಾಡಿದೆಲ್ಲವನ್ನು ರೋಡಲ್ಲಿ ಚೆಲ್ಲಬೇಕು. ಮೂರನೇ ಪಾಯಿಂಟ್ ಏನು ಗೊತ್ತಾ? ಆ ಶವ ಪೆಟ್ಟಿಗೆ ಆಚೆ ಆತನ ಎರಡು ಕೈಗಳನ್ನು ಇಟ್ಟು ಶವ ಸಂಸ್ಕಾರ ಮಾಡಬೇಕೆಂಬುದಾಗಿ ಆತನು ಹೇಳಿದನು. ಯಾಕೆ ಗೊತ್ತಾ? ನಾನು ಬರುವಾಗ ಏನನ್ನು ಕೊಂಡು ಬ ಕೊಂಡುಕೊಂಡು ಬಂದಿಲ್ಲ, ಹೋಗುವಾಗಲೂ ನಾನು ಏನು ಎತ್ತುಕೊಂಡು ಹೋಗಲ್ಲ ಎಂಬುದಾಗಿ ಆತನು ಅರ್ಥ ಮಾಡಿಕೊಂಡು, ಯಾವಾಗ ಅರ್ಥ ಮಾಡಿಕೊಂಡನೋ ಆತನು ಸಾಯುವ ಸಮಯದಲ್ಲಿ. ಆದ್ರಿಂದ ನನ್ನ ಪ್ರಿಯ ಸಹೋದರ ಸಹೋದರಿ, ಇದು ಒಂದು ಪಾಠ. ಏನು ಗೊತ್ತಾ? ಏನು ತಂದಿಲ್ಲ ಹುಟ್ಟುವಾಗಲೇ, ಒಯ್ಯೋದೇನಿಲ್ಲ ಸತ್ತು ಹೋಗುವಾಗಲೇ. ಏನು ತಂದಿಲ್ಲ ಹುಟ್ಟುವಾಗಲೇ, ಒಯ್ಯೋದೇನಿಲ್ಲ ಸತ್ತು ಹೋಗುವಾಗಲೇ. ಏನು ತಂದಿಲ್ಲ, ಒಯ್ಯೋದೇನಿಲ್ಲ. ಮಣ್ಣಿನಿಂದಲೇ ನಿನ್ನ ದೇವರು ರೂಪಿಸ್ಯಾನ, ಮಣ್ಣಿನಿಂದಲೇ ನಿನ್ನ ದೇವರು ರೂಪಿಸ್ಯಾನ. ಸತ್ತ ಮ್ಯಾಲೆ ತಿರುಗಿ ಮಣ್ಣಿಗೆ ಸೇರುವುದು, ಸತ್ತ ಮ್ಯಾಲೆ ತಿರುಗಿ ಮಣ್ಣಿಗೆ ಸೇರುವುದು. ಪಾಪವು ಇಲ್ಲದ ಆತ್ಮ, ಪಾಪವು ಇಲ್ಲದ ಆತ್ಮ ಸ್ವರ್ಗದಲ್ಲಿ ಸೇರುವುದು. ಏನು ತಂದಿಲ್ಲ ಹುಟ್ಟುವಾಗಲೇ, ಒಯ್ಯೋದೇನಿಲ್ಲ ಸತ್ತು ಹೋಗುವಾಗಲೇ. ಏನು ತಂದಿಲ್ಲ, ಒಯ್ಯೋದೇನಿಲ್ಲ. ಆಮೇಲೆ ಹಾಲೆಲೂಯ. ಹಲವಾರು ಜನರು ಹೇಳುವುದುಂಟು, ಮುಂದಿನ ಜನ್ಮದಲ್ಲಿ ನೀನು ನಾಯಾಗಿ ಹುಟ್ಟುತ್ತೀಯಾ, ನೀನು ಪೇಯಾಗಿ, ನೀ ಪೇಯಾಗಿ ಪೊರಂಬ. ಆಮೇಲೆ ಹಾಲೆಲೂಯ. ನಾயும் ಇಲ್ಲ ಪೇயும் ಇಲ್ಲ. ಆಮೇಲೆ ಹಾಲೆಲೂಯ. ಇರುವುದು ಒಂದೇ ಜನ್ಮ, ಆಮೇಲೆ ಮನುಷ್ಯ ಜನ್ಮ. ಅವನು ಸಾಯುವುದು ಒಂದೇ ಸಾರಿ, ಒಂದೇ ಸಾರಿ ನ್ಯಾಯ ತೀರ್ಪು. ಆಮೇಲೆ ಹಾಲೆಲೂಯ. ಆದ್ರಿಂದ ದೇವ ಜನರೇ, ಒಂದೇ ಒಂದು ತಿಳಿದುಕೊಳ್ಳಿರಿ, ನಾವು ಬದುಕುವುದು ಒಂದೇ ಜೀವಿತ, ಅದು ಯೇಸುವಿಗೋಸ್ಕರ ಬದುಕೋಣ, ಯೇಸುವಿಗೋಸ್ಕರ ಬದುಕೋಣ. ಆಮೇಲೆ ಹಾಲೆಲೂಯ. ಸ್ತೋತ್ರಪ್ಪ. ಒಂದೇ ಸಲ ಸಾಯೋದು ತಮ್ಮ, ಆಮೇಲೆ ನ್ಯಾಯ ತೀರ್ಪು. ಒಂದೇ ಸಲ ಸಾಯೋದು ತಮ್ಮ, ಆಮೇಲೆ ನ್ಯಾಯ ತೀರ್ಪು. ಮನುಷ್ಯನ ಆಯುಷ್ ಕಾಲ ಹೆಚ್ಚಾದರೆ ಎಪ್ಪತ್ತು ವರ್ಷ, ಮನುಷ್ಯನ ಆಯುಷ್ ಕಾಲ ಹೆಚ್ಚಾದರೆ ಎಪ್ಪತ್ತು ವರ್ಷ. ಅರಳಿದ ಹೂವಿನಂತೆ, ಅರಳಿದ ನಂತೆ ಸಂಜೆಗೆ ಬಾಡುವುದು ಏನು ತಂದಿಲ್ಲ, ಹುಟ್ಟುವಾಗಲೇ ಒಯ್ಯೋದೇನಿಲ್ಲ, ಸತ್ತು ಹೋಗುವಾಗಲೇ ಏನು ತಂದಿಲ್ಲ, ಹುಟ್ಟುವಾಗಲೇ ಒಯ್ಯೋದೇನಿಲ್ಲ, ಸತ್ತು ಹೋಗುವಾಗಲೇ ಏನು ತಂದಿಲ್ಲ, ಒಯ್ಯೋದೇನಿಲ್ಲ. ಹಲವಾರು ಜನರು ಹೇಳುವುದುಂಟು, ನಾಳೆ ನಾನು ರಕ್ಷಣೆ ಮಾ ರಕ್ಷಣೆ ಮಾರ್ಗಕ್ಕೆ ಬರುತ್ತೇನೆ, ನಾನು ಎಲ್ಲವನ್ನು ಬಿಟ್ಟು ಬರುತ್ತೇನೆ ಎಂಬುದಾಗಿ ಹೇಳುವುದುಂಟು. ಏನು ಗೊತ್ತಾ? ಆತನು ಒಂದು ಒಂದು ದೊಡ್ಡ ದುರಭ್ಯಾಸದಲ್ಲಿರಬ ಇರಬಹುದು, ಕುಡಿತನದ ಅಭ್ಯಾಸದಲ್ಲಿರಬಹುದು. ಸಹೋದರ ಸಹೋದರಿ, ನಿನಗೆ ದೇವರ ಆತ್ಮನು ಹೇಳುವುದನ್ನು ಕೇಳು. ಆಮೇಲೆ ಹಲ್ಲೆಲೂಯಾ. ಈ ದಿನದಲ್ಲಿ ದೇವರ ಆತ್ಮನು ಹೇಳುವುದೇನು ಗೊತ್ತಾ? ನಾನು ಎಲ್ಲ ಪಾಪವನ್ನು ಬಿಟ್ಟು ದೇವರೊಟ್ಟಿಗೆ ಬರುತ್ತೇನೆ, ನಾನು ಎಲ್ಲವನ್ನು ತ್ಯಜಿಸಿ ದೇವರ ಬಳಿಗೆ ಬರುತ್ತೇನೆ ಎಂಬುದಾಗಿ ನೆನೆಸಿರುವಂತಹ ಸಹೋದರ ಸಹೋದರಿ, ನಾನು ಹೇಳುವುದು ಒಂದೇ, ಪರಿಶುದ್ಧಾತ್ಮನು ಹೇಳುವುದೇನು ಗೊತ್ತಾ? ನೀನು ಕರ್ತನ ಹತ್ತಿರ ಬಂದಾಗ ಮಾತ್ರ ಪಾಪದಿಂದ ಬಿಡುಗಡೆ. ಕುಮಾರನ ಯೇಸು ಕ್ರಿಸ್ತನು, ಕುಮಾರನಾದ ಯೇಸು ಕ್ರಿಸ್ತನು ಬಿಡುಗಡೆ ಮಾಡಿದರೆ ಮಾತ್ರವೇ ನೀನು ಬಿಡುಗಡೆ ಹೊಂದಲು ಸಾಧ್ಯ. ಆದ್ದರಿಂದ ಇವತ್ತೇ ಒಪ್ಪಿಸಿಕೊಡು. ನಾಳೆ ನಾಳೆ ಎಂಬುದಾಗಿ ಹೇಳಬೇಡ ಸಹೋದರ ಸಹೋದರಿ, ನಾಳೆ ನಾಳೆ ಎಂಬುದಾಗಿ ನೀನು ಹೇಳಬೇಡ. ನಾಳೆ ಏನು ನಡೆಯುತ್ತದೆ ನಿನಗೆ ಗೊತ್ತಿಲ್ಲ. ಈ ರೀತಿಯಾಗಿ ಹೇಳಿದ ಒಂದು ಯೌವನಸ್ಥನು, ನಾಳೆ ನಾನು ಬರುತ್ತೇನೆ, ನಾಳೆ ನಾನು ರಕ್ಷಣೆ ಹೊಂದುತ್ತೇನೆ ಎಂಬುದಾಗಿ ಹೇಳಿದಂತ ಒಂದು ಯೌವನಸ್ಥನು ಆಕ್ಸಿಡೆಂಟ್ ಅಲ್ಲಿ ಸತ್ತು ಹೋದ. ಆದರೆ ಅವನು ಸ್ವರ್ಗಕ್ಕೆ ಹೋದನ ನರಕಕ್ಕೆ ಹೋದನ ಗೊತ್ತಿಲ್ಲ. ಆದರೆ ರಕ್ಷಣೆ ಹೊಂದದೆ, ಯೇಸುವಿನ ನಾಮವಿಲ್ಲದೆ ಪರಲೋಕಕ್ಕೆ ಹೋಗಲು ಯಾರು ಸಾಧ್ಯವಿಲ್ಲ. ದೇವಾದಿ ದೇವನು ಇವತ್ತೇ ನಿರ್ಣಯಿಸು, ಇವತ್ತೇ ತೀರ್ಮಾನಿಸು, ಯೇಸುವಿನ ಬಳಿಗೆ ಓಡಿ ಬಾ. ಹಲ್ಲೆಲೂಯಾ, ಸ್ತೋತ್ರಪ್ಪ, ಸ್ತೋತ್ರ. ಈ ದಿನವೇ ಒಳ್ಳೆ ಸಮಯ, ಆಮೇಲೆ ಸಿಕ್ಕೋದಿಲ್ಲ. ಆಮೇಲೆ ಈ ದಿನವೇ ಒಳ್ಳೆ ಸಮಯ, ಆಮೇಲೆ ಸಿಕ್ಕೋದಿಲ್ಲ. ನಾಳೆ ನಾಳೆ ಅಂದ್ರೆ ನಿನಗೇನು ಗೊತ್ತೇ ಇಲ್ಲ. ನಾಳೆ ನಾಳೆ ಅಂದ್ರೆ ಮೋಸ ಹೋಗ್ತೀಯೋ ತಮ್ಮ, ಯೇಸುವ ನಂಬದಿದ್ರೆ, ಯೇಸುವ ನಂಬದಿದ್ರೆ ಸಿಕ್ಕೋದಿಲ್ಲ ಮುಕ್ತಿ ನಿನಗೆ. Yenu Thandilla ಹುಟ್ಟುವಾಗಲೇ, ಒಯ್ಯೋದೇನಿಲ್ಲ ಸತ್ತು ಹೋಗುವಾಗಲೇ. Yenu Thandilla ಹುಟ್ಟುವಾಗಲೇ, ಒಯ್ಯೋದೇನಿಲ್ಲ ಸತ್ತು ಹೋಗುವಾಗಲೇ. Yenu Thandilla ಏನಿಲ್ಲ. ಆಮೇಲೆ ಎಷ್ಟು ಜನ ನಂಬುತ್ತೀರಾ? ಆಮೇಲೆ ಹಲ್ಲೆಲೂಯ. ಆದರೆ ಒಂದು ಆತನನ್ನು ಈ ಹಾಡಲ್ಲಿ ಹೇಳುವಂಥ ಪ್ರತಿಯೊಂದು ಸಾರಾಂಶವು ನಿಜವೇ. ಆದರೆ ನಾನು ಒಂದು ಹೇಳುತ್ತೇನೆ, ನಾನು ಬರುವಾಗ ಏನನ್ನು ಹೊತ್ತುಕೊಂಡು ಬಂದಿಲ್ಲ, ಸಾಯುವಾಗ ಬರಿಗೈಯಲ್ಲಿ ನಾನು ಹೋಗುವುದಿಲ್ಲ. ನಾನು ಬರುವಾಗ ಏನನ್ನು ಹೊತ್ತುಕೊಂಡು ಬಂದಿಲ್ಲ, ಆದರೆ ಸತ್ತ ಮೇಲೆ ನಾನು ಬರಿಗೈಯಲ್ಲಿ ಪರಲೋಕಕ್ಕೆ ಹೋಗುವುದಿಲ್ಲ. ನನ್ನ ಕೈಲಾದಷ್ಟು ಆತ್ಮಗಳನ್ನು ಸಂಪಾದನೆ ಮಾಡಿಕೊಂಡು ನಾನು ಪರಲೋಕಕ್ಕೆ ಹೋಗುವನಾಗಿದ್ದೇನೆ. ಆಮೇಲೆ ಹಾಲೆಲೂಯ. ಏನೂ ತಂದಿಲ್ಲ, ಆದರೆ ಆತ್ಮಗಳನ್ನು ಮಾತ್ರ ಒಯ್ಯುತ್ತೇನೆ. ನನಗೆ ಕೊಟ್ಟಂಥ ಕೃಪೆಯಿಂದ, ನನಗೆ ಕೊಟ್ಟಿರುವಂಥ ಅಭಿಷೇಕದಿಂದ ನನ್ನ ಆತ್ಮಗಳನ್ನು ಸಂಪಾದಿಸುವ ಕೆಲಸವನ್ನು ಮಾಡಿ ಹೇಗಾದರೂ ಮಾಡಿ ಬರಿಗೈಯಲ್ಲಿ ನಾನು ಹೋಗದ ಹಾಗೆ. ಆಮೆ ಹಾಲೆಲೂಯ. ಕರ್ತನು ಸಹಾಯ ಮಾಡುವ ಆತನಾಗಿದ್ದಾನೆ. ದೇವ ಸಹೋದರ ಸಹೋದರಿ, ಕರ್ತನು ಸಹಾಯ ಮಾಡುವ ಆತನಾಗಿದ್ದಾನೆ. ಪ್ರತಿಯೊಬ್ಬೊಬ್ಬರ ಪ್ರತಿಯೊಬ್ಬೊಬ್ಬರ ಆಸೆ ಅದೇ ರೀತಿಯಾಗಿರಬೇಕು. ಏನು ಗೊತ್ತಾ? ನಾನು ಬರಿಗೈಯಲ್ಲಿ ಬಂದೆ, ನಾನು ದರಿದ್ರನಾಗಿ ಹುಟ್ಟಿದೆ, ಪರವಾಗಿಲ್ಲ. ನೀನು ಹುಟ್ಟುವಾಗ ದರಿದ್ರನಾಗಿ ಹುಟ್ಟುವುದು ಪಾಪವಲ್ಲ, ಆದರೆ ನೀನು ಸಾಯುವಾಗ ದರಿದ್ರನಾಗಿಯೋ ಪಾಪಿಯಾಗಿಯೋ ನೀನು ಸತ್ತರೆ ಮಾತ್ರ ಅದು ನಿನ್ನ ತಪ್ಪು.